ಹಾಯ್, ನಮಸ್ಕಾರ ಎಲ್ಲರಿಗೂ. ಈಗ ನಮ್ಮ tuition ಮಕ್ಕಳು ಬಂದಿದ್ದಾರೆ. ಈಗ tuition ಚಾಲೂ ಮಾಡೋಣ. ಇನ್ನು ಬರೋರು ತುಂಬ ಜನ ಇದ್ದಾರೆ. ಈಗ ಸ್ವಲ್ಪ ಮಂದಿ ಬಂದಾರ, ಬರೀ ನೋಡೋನು. ಹಾಯ್ ಎಲ್ಲರಿಗೂ.
ಹಾಯ್.
ಏನ್ ಮಾಡತ್ತೀರಲ್ಲ?
ಅಭ್ಯಾಸ ಮಾಡು.
ಹೋಮ್ವರ್ಕ್ ಅಭ್ಯಾಸ ಮಾಡತ್ತೀರಿ? ಮಾಡ್ರಿ.
ಅಕ್ಕ ಹೋಮ್ವರ್ಕ್.
ಹಾಂ, ಹೋಮ್ವರ್ಕ್
ಅಕ್ಕ ಅಕ್ಕ ನಂದು ಹೋಮ್ವರ್ಕ್. ಅಕ್ಕ ನಮ್ಮ ಅಜ್ಜಿ ಬರ್ದಿಲ್ಲ.
ಮಗ್ಗಿ ಬರ್ದಿಲ್ಲ? ಹಾಂ, ನೋಡ್ತೇನೆ. ಓಕೆ, ಸಾಹಿತ್ಯ ಬಂದು
ಅಕ್ಕ ಅಕ್ಕ ನೀವು ಜರ್ನಿ ಟು the top ಒಳಗೆ ಅಕ್ಕ ಪದ್ಯ ಅಂದಿದ್ದಿಲ್ಲ ಅಕ್ಕ, ಅರ್ಥ ಅದು ಬರ್ದೇನ.
ಹೋಮ್ವರ್ಕ್ ಮಾಡಿ. ಹಾಂ ಹಾಂ ಬರ್ದಿಯಲ್ಲ, ಗುಡ್. ಇದು ನಿಮ್ಗೆ ಯೂಸ್ ಆಗ್ತೈತಿ, ಹೌದಿಲ್ಲ? ಶ್ರೇಯಸ, ಹದಿನಾರು ಮಗ್ಗಿ ಹೇಳ.
ಎಲ್ಲ
ದಿಯಾ ಬಂದ್ಲನ?
ಹದಿನಾರು ಹದಿನಾರು ಹೇಳ.
ಹದಿನಾರು ಮಗ್ಗಿ ಹೇಳ ಜೋರ.
ಹದಿನಾರು ಒಂದು ಹದಿನಾರು ಹದಿನಾರು ಎರಡು ಹದಿನಾರು ಎರಡು ಮೂವತ್ತೆರಡು ಹದಿನಾರು ಮೂರು
ನೋಡ್ರಿ, ಹದಿನಾರು ಮಗ್ಗಿ ಕಲ್ಕೊಂಬರಕ್ ಹೇಳೇನಿ, ಕಳ್ಳ ಕಲ್ಕೊಂಬಂದಿಲ್ಲ. ಜೋರ್ ಹೇಳ.
ಅಕ್ಕ ನಂದು
ಬರಂಗಿಲ್ಲ ಅಂದ್ರ ನಾ ಕಲೀಲಿ? ಹ,
ಕಳ್ಯಾಕತ್ತಿರೋದು ಕಳ್ಯಾಕ.
ನೀ ಕಾಣಕತ್ತಿ, ಹೌದು, ನೀ ಕಾಣಕತ್ತಿ ಇಲ್ಲಿ. ಏನಾರ ಹೇಳ ಅವರಿಗೆ. ಹಾಯ್ ಮಾಡ.
ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು.
ಚಾ,
Bye bye
hi, ಚಾ ಕುಡಿದ್ರಿ?
hi.
ಅದೇ ಮಾತಾಡ್ಸ್ಲಾ?
One two three.
ಹೇಳ, ಮಾತಾಡ್ಸರ ಜೊತೆ.
Bye.
ಬಾಯಿಲಲ್ಲೇ ಮಾತಾಡ್ಸ,
Hello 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 ನಮಸ್ಕಾರ ಅನು.
ಹೇಳ್ಕೊಡ್ಲೆ.
ಅಣ್ಣ ನಮಸ್ಕಾರ ಅಣ್ಣ. ನಮಸ್ಕಾರ.
ಓಕೆ, ನಿಮ್ಗೆ ಹಾಂ ಏನು ಹೋಮ್ವರ್ಕ್ ನೋಡ್ತೇನೆ ತಡಿಯ.
ಅಕ್ಕ
ಹಾಂ ಹಾಂ ನೋಡ್ತೇನೆ ತಡಿಯ. ಈಗ ನಿಮ್ಗೆ ಈಗ ನೋಡ, ಇಲ್ಲಿ ನೋಡ್ರಿ, ಇಲ್ಲಿ ಯು ಕೆ ಜಿ ರೀ, ಹೌದಿಲ್ಲ? ನೀವು ಯು ಕೆ ಜಿ ಹೌದಿಲ್ಲ? ಈಗ ಬೊಫೆ ಅಂತ ಕೌ ಆಕಳ ಇರ್ತೈತಲ್ಲ, ಆ what is the young one of the cow called? ಅದು ಕೌ ಹೆಂಗ್ ಕೂಗ್ತೈತಿ?
ಮೇ
ಕೌ ಮ್ಯಾ ಅಂತೈತಿ.
ಅಂಬಾ.
ಆ
ಮತ್ ಕೌ ಅನ್ರಿ.
ಏ, ಕೌ ಅಂದ್ರ ಆಕಳಲ್ಲಿ.
ಆಕಳ ಅಂಬಾ ಅಂತ್ರಿ.
ಹಾ, ಹೆಂಗ್ ಕೂಗ್ತೈತಿ? ಹಂಬ ಅಂತೈತಿ. Okay, next cat called. Cat ಹೆಂಗ್ ಕೂಗ್ತೈತಿ?
ವಾ, ನೀವ್ ಹೆಂಗ್ ಕೂಗ್ತೀರಿ?
ಮ್ಯಾವ್
ನೀವು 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 ಮ್ಯಾ ಅಂತೀರಿ? ನೀವ್ ಹೆಂಗ್ ಕೂಗ್ತೀರಿ?
ಮ್ಯಾವ್
ನೀವು ಮ್ಯಾವ್ ಅಂತೀರಿ?
ಒದರ್ತೇವ್ರಿ.
ಒದ್ರತೀರಿ? ಹೆಂಗ್ ಒದರ್ತಿಲ್ಲ? ಹೆಂಗ್ ಒದರ್ತಿಲ್ಲ ಶ್ರೇಯಸ್? ಏ
ಏನಲ್ಲ
ಏ ಜೋರ್ ಕೇಳ್ಸಾತಿಲ್ಲ ನಂಗ. ಮ್ಯಾವ್ ಅಂತಿ? ಹಾರ್ಸ್ ಗೊತ್ತೈತಿ ನಿಮಗ?
ಹಾಕ
ಹಾರ್ಸ್ ಹೆಂಗ್ ಒದರ್ತೈತಿ?
ಸರಿ, ಅದು ಹಂಗ ಒದರ್ತೈತ್ರಿ.
ಕುರಿಲೇದ ಹಂಗ ಒದರ್ತೈತಿ ಅದ. ಮತ್ತ ಗೋಟ್
ಕೊಡ್ರಿ. ಮ್ಯಾ
ಮ್ಯಾ ಯಾರಿಗ್ ಬರ್ತೈತಿ?
ಮ್ಯಾ
ನಿಂಗ್ ಬರ್ತೈತಿ? ಮ್ಯಾ ನೋಡೋಣ. ಹ ಮಾಡ. ಈ ನೋಡ್ರಿ ಅದ್ವಿತ್, ಅದ್ವಿತ್ ನೋಡ್ರಿ ಇಲ್ಲಿ ಕುರಿ ಸೌಂಡ್, ಮೇಕೆ ಸೌಂಡ್ ಮಾಡ್ತ ಮಾಡ. ಏನ ನೀನ ನೀನ್ ಹೆಂಗ್ ಮಾಡ್ತಿ ಮಾಡ? ಏ ಮೇಕೆ ಸೌಂಡ್ ಮಾಡ್ಲಾ ನೋಡ್, ನಾಚ್ಕೊಳತ್ತಾಳ ಕಳ್ಳಿ. ಮೇಕೆ ಸೌಂಡ್ ಮಾಡ್ಲಾ? ಮಾಡ. ಮೇಕೆ ಸೌಂಡ್ ಬರೋದಿಲ್ಲ, ಮಾಡ.
ಈಗ ಮಾಡ್ತಾಳ ನೋಡ್ರಿ, ಮಾಡತ್ತಾಳ ನೋಡ್ರಿ, ಮಾಡ.
ಹಾ ಮ್ಯಾ.
ಮೇ ಮೇ ಮೇ
ನಿಮಗ ಡಕ್ ಬಾತ್ಕೋಳಿ ಗೊತ್ತೈತಿ? ಬಾತ್ಕೋಳಿ ಹೆಂಗ್ ಗೊತ್ತೈತಿಲ್ಲ? ಕ್ವಾಕ್. ಓಕೆ, ಶೀಪ್ ಕುರಿ.
ಕುರಿ ರೀ.
ಹಾ ಏ ಅದು ಇದನ್ನಲ್ಲೇ ಮೇಕೆ ಅದಂಗಂತೈತಿ.
ಮೇ ಅದ
ಎಲ್ಲದರ ನಿಂಗೆ ಎಲ್ಲದನ್ನ ಮ್ಯಾನ ಅಂತೈತಿ ಬಿಡಲ್ಲ ನಿಂಗ.
ಮೇಕೆನು ಹಂಗ ಹಾಕಿದ್ಲ ರೀ. ಮತ್ತೆ
ಹಂದಿ ಪಿಗ್.
ಹಂದಿ ರೀ.
ಹಾ ಸೌಂಡ್ ಹೇಳ ನಂಬರ್ ಒನ್ ಇದೆ ನೋಡೋ ನೀನು. ಕೋಳಿ. ನಾಯಿ ಹೆಂಗ್ ಬೊಗಳ್ತೈತಿ ಸಾಹಿತ್ಯ? ನಾಯಿ ಹೆಂಗ್ ಬೊಗಳ್ತೈತಿ?
ಅದು ಕೋಳಿ ಆತ ಶೇರ್ ಶೇರ್
ಅದು ಅದ ಕೋಳಿ. ಆ ಆ ಹಾ ಅಲ್ಲ, ಇದನ್ನು ಇದು ಗೊತ್ತೈತಿ ನಿಂಗ? ಜಿಂಕಿ, ಜಿಂಕಿ ಗೊತ್ತೈತಿ?
ಜಿಂಕಿ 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 ರೀ ಗೊತ್ತೈತಿ.
ಜಿಂಕಿ ಹೆಂಗ್ ಸೌಂಡ್ ಮಾಡ್ತ? ಹೆಂಗ?
ಅದು ಒದ್ರಂಗಿಲ್ಲ.
ಓ ಅದ್ರಂಗಿಲ್ಲ ನಿಂಗ, ಮತ್ ನೀ ಒದ್ರಂಗಿಲ್ಲ.
ಜಿಗಿ ಅದು
ಜಿಗಿತೈತಿ ಎರಡು ನಿಂಗ, ಅದಂಗ ಸೌಂಡ್ ಮಾಡ್ತೈತಿ. ಹಾ ಏನ್ರಿ ಮ್ಯಾಗ ಏನೈತಿ?
ಮ್ಯಾಡಿ ಅನ್ನತ್ತಾಳ. ಮ್ಯಾಡ್ರಿ ಮ್ಯಾಗ್ ಮ್ಯಾಗ್ ಅಂತೈತಿ ಅದು.
ಲಯನ್ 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 ತರ ಯಾರು ಸೌಂಡ್ ಮಾಡ್ತೀರಿ ಕರೆಕ್ಟಾಗಿ? ಗರ್ಜನೆ ಯಾರು ಮಾಡ್ತೀರಿ ಹೇಳ್ಬೇಕು. ಲಯನ್ ತರ, ಸಿಂಹ ಮಾಡ. ಹಂಗ ಅಂತೈತಿ.
ಅವ್ರಿ ಯಾ ಯಾರ ಕನ್ಸಿದನ್ರ ಸೊಕಸ್ ಅಂತೈತ್ರಿ. ಆಮ್ಯಾಗ ಅಲ್ಲಿ ಗಿಡದಾಗ ಮುಚ್ಕೋತೈತ್ರಿ, ಆಮ್ಯಾಗ ಅಟ್ಯಾಕ್ ಮಾಡ್ತೈತಿ.
ಸಾವಕಾಸ ಎಲ್ಲ ಗೊತ್ತೈತಿ ನಂಗ.
ಒಂಟೆ
ನಿಮ್ಗೂ ಒಂಟೆ ಗೊತ್ತಿಲ್ಲ?
ಗೊತ್ತಿಲ್ರಿ.
ಯಾರಿಗ್ ಗೊತ್ತೈತಿ ಒಂಟಿ ತರ ಸೌಂಡ್ ಯಾರು ಮಾಡ್ತೀರಿ? ಅದ್ವಿತ್ ಮಾಡ್ತಾನ. ಅದ್ವಿತ್ ಅವ್ರ ಮನೆ ಒಂಟಿ ಸಖ್ಯತ್ ಶ್ರೇಯಸ್ ಗೊತ್ತೈತಿ ನಿಂಗ? ಕೇಳ್ಬೇಕಾರ ಅವನ್ನ ಕೇಳು ಕೇಳು ಇವನ್ನ.
ಒಂಟಿ ಸೌಂಡ್ ಗೊತ್ತೈತಿ. ಒಂಟಿ ಸಾಕಿರಿ.
ಸಾಕ್ಯಾರ ಎಲ್ಲಾ ಪ್ರಾಣಿ ಸಾಕ್ಯಾರ ಅವ್ರ.
ಏ ಗೊತ್ತೈತ್ರಿ.
ಹೇಳ
ಏ ಹೇಳ, ಎಲ್ಲ ಸಾಕಿರಿಲ್ಲ ನೀವು?
ಹೇಳ ಹೇಳ ಹೇಳ.
ಎಲ್ಲ
ಮತ್ತೇನ್ರ ಕೇಳ.
ಒಂಟಿಲೇ ಒಂಟಿ.
ಒಂಟಿ ಗೊತ್ತಿಲ್ಲ.
ಹಾ, ನಿಂಗ್ ಗೊತ್ತಿಲ್ಲ? ನಿಂಗ್ ಗೊತ್ತೈತಿ? ಯಾರಿಗ್ ಗೊತ್ತೈತಿ
ಒಮ್ಮೆ ಮಾಡು, ಗೊತ್ತೈತಿ. ಈಕೆ ಗೊತ್ತೈತಿ.
ಹೇಳ. ಗೊತ್ತೈತಿ? ಮ್ಯಾವ್ ಅಂತೈತಿ.
ಒಂಟಿ ಮೇವಂತೈತಿ ಗುಂಡಿ.
ಏನ ಹೋಮ್ವರ್ಕ್ ಮಾಡ್ಕೊಂಬಂದಿ ಸಾಹಿತ್ಯ? ಏನ್ ಮಾಡ್ಕೊಂಬಂದ್ ತೋರ್ಸ್ ನೋಡೋನು.
ಏನೂ ಇಲ್ಲ ಕೈಯಾಗ ಖಾಲಿ.
ಶಾಲೆ ಹೋಗಿದ್ದಿ
ನೀವು ಹೊಡಿ.
ಸಾಹಿತ್ಯ? ಶಾಲೆ ಹೋಗಿದ್ದಿ?
ನಿಂದ ಅಯ್ಯೋ,
ಶಾಲೆ ಹೋಗಿದ್ದಿ? ಆ, ಏನ್ ಹೇಳ್ಕೊಟ್ರ
ಅಕ್ಕ
ಶಾಲೆಗೆ? ಹೇಳ್ಕೊಟ್ರು
ಇಲ್ಲಿ ಇತ್ತದ.
ಶಾಲೆಗೆ ಹೇಳ್ಕೊಟ್ರು? ಶ್ರೇಯಸ್ ಮಾತಾಡ್ತಾನ, ಮಾತಾಡ್ಲೆ ಶ್ರೇಯಸ್. ನಿಂಗೇನ್ ಇಷ್ಟ? ಹಾ, ಮಾತಾಡು.
ಅಕ್ಕ ಐತ್ಲಾ ಜಾನು
ಹಾ,
ಒದರ್ತಿರ್ತೀನ ಮನ್ಯಾಗ ಫೋನ್ಯಾಗ ವಿಡಿಯೋ ಮಾಡ್ತಿರ್ತಿಲ್ಲ ಮಾಡತ್ತಾರ.
ಅಕ್ಕ tuition ಅಭ್ಯಾಸ ತಮ್ಮ ನಂಗ್ ಬರ್ಕೊಡ. ನೀ ಹೆಂಗ್ ಓದಿರ್ತಿ?
ಹೌದು, ಯಾರು ಬರ್ಕೊಟ್ಟಾರ? ಬರದೆ? ಹಾ.
ಈಕೆ ಮಾಡ್ತಾ ಈಕೆ ಮಾಡ್ತಾ
ಅವೇನು ಐತಕ್ಕ ಯೂಟ್ಯೂಬ್ ಒಳಗ್ ವಿಡಿಯೋ ಮಾಡ್ತಾನಂತಕ್ಕ.
ಏನ?
ಯೂಟ್ಯೂಬ್ ಒಳಗಲ್ಲಕ್ಕ,
ಇವು ಮಾಡ್ತಾಳ ಈಕೆ ಈಕೆ
ಹಾ,
ಗ್ಯಾಲರಿ ಒಳಗ್ ಹೋಗ್ತಾನಕ್ಕ.
ಮಾಡ್ತಾಳ ಈಕೆ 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 ಅರ್ಧ ಅಕ್ಕ ಈಕೆ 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 ಮಾಡ್ತಾಳ ಈಕೆ ಈಕೆ
ಏನ ಏನ? ಸುಂದರ ಸುಂದರಿ, ಏನೇನ? ನೀ ಸುಂದರ, ಬಾಯಿ ಮುಚ್ಚಿಸು ಒಂದು ಒಂದು ಬಾಯಿ ಮುಚ್ಚಿಸ, ಒಂದ್ ಬಾಯಿ ಮುಚ್ಚಿಸ.
ಹೊಡಿತೀನ ಹೊಡಿತೀನಲ್ಲ.
ಏನ ಹೇಳ?
ಗ್ಯಾಲರಿ ಒಳಗ್ ಹೋಗ್ತಾನಕ್ಕ.
ಗ್ಯಾಲರಿ ಒಳಗ ಹೋಗಿ.
ಇದು ಟೀಚರ್, ಇದು ಬ್ಯಾರಲ್ ಅಂತೇಳಿ ವಿಡಿಯೋ ಮಾಡ್ತಾನಕ್ಕ.
ಹಾಯ್ ಫ್ರೆಂಡ್ಸ್, ಇದು ಟೀಚರಿ ಫ್ರೆಂಡ್, ಇದು ಬ್ಯಾರಲ್ ಫ್ರೆಂಡ್ ಅಂತ
ಏ, ಇಲ್ಲಿ ಮಾಡ್ಲ ಮತ್ತೆ ಏನಾರ ಹೇಳ.
ಮನ್ಯಾಗ ಸಿಗ್ ನಿಂಗೈತಿ.
ಹೇಳ ಮತ್ತೆ ಇಲ್ಲಿ ನೋಡ್ರಿ, ಅವನೊಂದ್ ವಿಡಿಯೋ ಮಾಡ್ತಾನಂತ ಮನ್ಯಾಗ. ಹಾಯ್ ಫ್ರೆಂಡ್ಸ್, ಇಟ್ಟಿಜುರಿ ಫ್ರೆಂಡ್ಸ್, ಇದು ಗ್ಯಾಲರಿ ಫ್ರೆಂಡ್ಸ್.
ಏ ವಿಡಿಯೋ ಮಾಡಂಗಿಲ್ರಿ, ನನ್ ದೋಸ್ತ್ ಮಾಡ್ತಾನ ನೋಡ್ರಿ, ನನ್ ದೋಸ್ತ್ ಮಾಡ್ತಾನ ನೋಡ್ರಿ ಯೂಟ್ಯೂಬ್.
ಏನಂತ ನೀ ಏನ್ ಮಾಡ್ತಿ ಹೇಳ?
ಇರ್ರಿ, ಒಂದೊಂದ್ ಹಿಂಗ್ ಮಾಡ್ತಾನ, ಟಕ್ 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 ಅಂತ.
ನೀ ಮಾಡ್ಲ ಏನಾರ, ಅವ್ರದ್ ಬಿಡ, ನೀ ಏನಾರ ಮಾಡು, ಏನಾರ ಸ್ಪೆಷಲ್ ಮಾಡು, ಕಾಮಿಡಿ.
ಡ್ಯಾನ್ಸ್ ಡ್ಯಾನ್ಸ್ ಹಿಂಗ್ ಮಾಡಕ್
ಹಾ, ಏ ನಿಂಗ ಏ ನೀ ನೀ ಮಾಡ್ಬೇಕಲ್ಲ ಪಾಪ, ಅವನಿಗೆ ಹೇಳ್ತಿ. ಆ
ಮೂರನತೆ ಮಾಡ್ರಿ, ಮಾಡ್ತೀರಿ ನೋಡ, ಮಾಡ.
ಏ ಏ ಒಂದ್ ಹಾಡ ಹೇಳಲೆ. ಹಾ, ನಿಂಗೆ ಯಾವ್ದು ಇಷ್ಟ ಅದು?
ಯಾವ
ಅಂತ ನೋಡ್ಕ ನಾನೇ ನೀನಂತೆ ನೀನಂತೆ
ಹಾಯ್ ಫ್ರೆಂಡ್ಸ್, ನೀನಂತೆ ನೀನೇ ನಾನಂತೆ
ಅವ್ನು ಹೇಳ್ತಾನ ಸಿಂಗರ್, ಸಿಂಗರ್ is ಅವನ ಹೆಸರೇನು? ಶ್ರೇಯಸ್ ಹುಬ್ಳಿ, ಹುಬ್ಬಳ್ಳಿ.
ಹುಬ್ಬಳ್ಳಿ.
ಹಾ, ಸ್ಟಾರ್ಟ್. ಶ್ರೇಯಸ್, ಶ್ರೇಯಸ್. ಹಾ, ಹೇಳ. ಯಾಕೋ ಸೈಲ ಹಾಡ ಹೇಳಲಿ.
ಮನ್ಯಾಗ ಹಾಡ ಹಾಡ
ಯಾವ್ದು ಹಾಡು ಹೇಳ್ತೇನ್ಲೆ ಮನ್ಯಾಗ?
ಯಾವ್ದು ಟಿವ್ಯಾಗ ಯಾವ್ದು ಬರ್ತೈತ್ಲ ಅಕ್ಕ ಅದು.
ಎಲ್ಲ ಹೇಳ್ತಾನು? ಹಂಗಾರೆ ಹೇಳಲ್ಲ ಯಾವ್ದಾರ ಒಂದು ಲಘು ಲಘು.
ನಾನೇ ನೀನಂತೆ ನೀನಂತೆ ನೀನೆ ನಾನಂತೆ ನಾನಂತೆ ಜೀವ ಒಂದೇನೆ ಹೃದಯ ಎರಡು ನಮ್ಮ ನಮ್ಮ ನಡುವೆ ಬರಲಿ ನೂರು ಗುಣಿಸು ಜಗಳ ಹಾಗೆ ಇರಲಿ ಪ್ರೀತಿ ಸೊಗಕು ಈ ಸೊಗಳು ಜೊತೆಯಲ್ಲಿ ನೀನಂತೆ ಎದೆ ಸರ್ಗರ.
ಎರಡು ಹೃದಯ ಯಾರ್ದು? ನೀ ಸೊ.